ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ ಆನ್ಸರ್ಸ್ಗಳನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಈಗಾಗಲೇ ಮಕ್ಕಳ ನಿಮ್ಮ ಶಾಲೆಗಳಲ್ಲಿ ಸರಣಿ ಮತ್ತು ಜಿಲ್ಲಾ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆಗಳು ನಡೀತಾ ಇದ್ದಾವೆ. ಸೊ ಅವುಗಳಿಗೆ ಈ ಒಂದು ಪ್ರಶ್ನೆ ಪತ್ರಿಕೆ ಬಹಳಷ್ಟು ಯೂಸ್ ಆಗುತ್ತೆ. ಇದಷ್ಟೇ ಅಲ್ಲ, ನಿಮ್ಮ ರಾಜ್ಯ ಮಟ್ಟದ ಪೂರ್ವಸಿದ್ಧತಾ ಪರೀಕ್ಷೆ ಮತ್ತು ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಈ ಒಂದು ಪ್ರಶ್ನೆ ಪತ್ರಿಕೆ ಬಹಳ ಯೂಸ್ ಆಗುತ್ತೆ. ಹಾಗಾಗಿ ಈ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವಿಜ್ಞಾನ ವಿಷಯ ಸೊ ಒಟ್ಟಾರೆ 80 ಅಂಕಗಳಿಗಿರ್ತದೆ. ಫಸ್ಟ್ ಭಾಗ ಎ ಭೌತ ವಿಜ್ಞಾನ 27. ಫಸ್ಟ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಇಲ್ಲಿ 3 ಪ್ರಶ್ನೆಗಳಿರ್ತದೆ, ಪ್ರತಿಯೊಂದಕ್ಕೂ 1 ಅಂಕ. ಫಸ್ಟ್ ಕ್ವಶನ್, ಒಂದು ವಿದ್ಯುತ್ ಬಲ್ಬ್ನ ತಂತುಗಳಲ್ಲಿ ಬಳಸುವ ಹೆಚ್ಚಿನ ದ್ರವಣ ಬಿಂದು ಹೊಂದಿರುವ ಲೋಹ ಯಾವುದು ಅಂತ ಕೇಳಿದರೆ ಆಬ್ವಿಯಸ್ಲಿ ಅದು ಟಂಗ್ಸ್ಟನ್ ಆಗಿರ್ತದೆ. ಟಂಗ್ಸ್ಟನ್, ಸೀಸ, ತಾಮ್ರ, ಬೆಳ್ಳಿ. ಸೊ ಅದು ಟಂಗ್ಸ್ಟನ್ ವಿದ್ಯುತ್ ಬಲ್ಬಲ್ಲಿ ಬಳಸುವಂಥದ್ದು, ಆಪ್ಷನ್ ಎ. ಎರಡನೇದು, ನೀವು ದರ್ಪಣದಿಂದ ಎಷ್ಟು ದೂರದಲ್ಲಿ ಇದ್ದರೂ ನಿಮ್ಮ ಪ್ರತಿಬಿಂಬವು ನೇರವಾಗಿರ್ತದೆ, ಹಾಗಾದರೆ ಆ ದರ್ಪಣ ಯಾವುದು? ಮೂರನೇ ಪ್ರಶ್ನೆ, ಗೃಹ ಬಳಕೆ ವಿದ್ಯುತ್ ಮಂಡಲದಲ್ಲಿ ವಿದ್ಯುತ್ ಉಪಕರಣಗಳನ್ನು ಉಪಯೋಗಿಸುವ ಸರಿಯಾದ ವಿಧಾನ ಯಾವ ವಿಧಾನದಲ್ಲಿ ಬಳಸ್ತಾರೆ? ಗೃಹ ಬಳಕೆಯಲ್ಲಿ ವಿದ್ಯುತ್ ಉಪಕರಣಗಳನ್ನು ಸರಳಿಯಲ್ಲಿ ಸಂಪರ್ಕಿಸುವುದು. 880 ವ್ಯಾಟ್ ಸಾಮರ್ಥ್ಯದ ವಿದ್ಯುತ್ ಉಪಕರಣವನ್ನು 5 ಆಂಪ್ಸ್ ಮಂಡಲದಲ್ಲಿ ಉಪಯೋಗಿಸುವುದು. ಫ್ಯೂಸನ್ನು ವಿದ್ಯುತ್ ಉಪಕರಣಗಳಾಗಿ ಸಮಾಂತರವಾಗಿ ಸಂಪರ್ಕಿಸುವುದು. ವಿದ್ಯುತ್ 2 ಕಿಲೋ ವ್ಯಾಟ್ ಸಾಮರ್ಥ್ಯದ ವಿದ್ಯುತ್ ಉಪಕರಣವನ್ನು ವಿದ್ಯುತ್ ಪ್ರವಾಹದ ಮಂಡಲದಲ್ಲಿ ಉಪಯೋಗಿಸುವುದು. ಯಾವಾಗಲೂ ನಾವು ಗೃಹ ಬಳಕೆಯಲ್ಲಿ ಸಮಾಂತರವಾಗಿ ಸಂಪರ್ಕಿಸಿರ್ತೇವೆ. ನೆಕ್ಸ್ಟ್ ಸೆಕೆಂಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಾಲ್ಕನೇ ಪ್ರಶ್ನೆ, ಕಣ್ಣಿನೊಳಗೆ ಪ್ರವೇಶಿಸುವ ಬೆಳಕಿನ ಪ್ರಮಾಣವನ್ನು ನಿಯಂತ್ರಿಸುವ ಕಣ್ಣಿನ ಭಾಗ ಯಾವುದು? ಐದನೇದು, ವಿದ್ಯುತ್ ಮಂಡಲದಲ್ಲಿ ತಂತಿಗಳು ಸೇರುವ ಸ್ಥಳದ ಚಿಹ್ನೆಯನ್ನ, ಎರಡು ತಂತಿಗಳು ಸೇರುವ ಸ್ಥಳದ ಚಿಹ್ನೆಯನ್ನ ಕೇಳಿದ್ದಾರೆ. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಆರನೇ ಪ್ರಶ್ನೆ, 2 ಅಂಕದ ಪ್ರಶ್ನೆಗಳಿದ್ರಲ್ಲಿ ವಾತಾವರಣದಲ್ಲಿ ಕಾಣುವ ಟಿಂಡಾಲ್ ಪರಿಣಾಮದ 2 ಸಂದರ್ಭಗಳನ್ನು ತಿಳಿಸಿ ಅಥವಾ ಬೆಳಕಿನ ವಕ್ರೀಭವನ ನಿಯಮವನ್ನ ತಿಳಿಸಿ. ಸೊ ಎರಡು ಸಹ ಈಸಿ ಇದೆ. ಸೊ ನೀವು ವಕ್ರೀಭವನದ ನಿಯಮವನ್ನು, 2 ನಿಯಮಗಳಿದಾವೆ, ಅದನ್ನು ಆಯ್ಕೆ ಮಾಡಿ ಬರೀರಿ. ಬಹಳ ಈಸಿ, ಡೈರೆಕ್ಟ್ ಆಗಿ ನೀವು 2 ಅಂಕಗಳನ್ನು ಗಳಿಸ್ತೀರಾ. ಏಳನೇ ಪ್ರಶ್ನೆ, ಇಲ್ಲಿ ನಿಮಗೆ ಒಂದು ಬೆಳಕಿನ ವಕ್ರೀಭವನದ ಚಿತ್ರವನ್ನ ತೋರಿಸಿದ್ದಾರೆ ಮಕ್ಕಳ. ಏನು ಪ್ರಶ್ನೆ ಕೇಳಿದರೆ, ಮೇಲ್ಕಾಣಿಸಿದ ಬೆಳಕಿನ ವಕ್ರೀಭವನದ ಚಿತ್ರದಲ್ಲಿ ಕೋನ ಐ ಹಾಗೂ ಕೋನ ಆರ್ಗೆ ಇರುವ ಸಂಬಂಧವೇನು? ಸೊ ಕೋನ ಐ ಅಂದ್ರೆ ಆಂಗಲ್ ಆಫ್ ರಿಫ್ಲೆಕ್ಷನ್, ಆರ್ ಅಂದ್ರೆ ಆಂಗಲ್ ಆಫ್ ರಿಫ್ರಾಕ್ಷನ್. ಸೊ ಅವೆರಡಕ್ಕೂ ಇರುವ ಸಂಬಂಧವನ್ನ ಕೇಳಿದ್ದಾರೆ. Angle of I is equals to angle of R. So ಇದು ವಕ್ರೀಭವನದಾಗಿರೋದ್ರಿಂದ ಸೊ ನೀವು ಇಲ್ಲಿ ಅನುಪಾತ ಇದೆ.
ಸ್ನೆಲ್ಸ್ ಲಾ ಇದೆ, ಅದನ್ನು ಯೂಸ್ ಮಾಡಿಕೊಂಡು ಸಂಬಂಧವನ್ನು ಬರೀರಿ. ಅಥವಾ ಚಿತ್ರ ಎ ಮತ್ತು ಬಿಗಳಿಗೂ ಇರುವ ಎರಡು ವ್ಯತ್ಯಾಸವನ್ನು ತಿಳಿಸಿ ಅಂತೇಳಿ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ ಎರಡು ಚಿತ್ರ ಕೊಟ್ಟಿದ್ದಾರೆ. ಈ ಎರಡೂ ಚಿತ್ರಗಳಿಗಿರುವಂತಹ ವ್ಯತ್ಯಾಸ ಏನು ಕೇಳಿದ್ದಾರೆ. ಸೊ ಇಲ್ಲಿ ಪೀನ ಮಸೂರವನ್ನು ಬಳಸಿದ್ದಾರೆ, ಇಲ್ಲಿ ನಿಮ್ನ ಮಸೂರವನ್ನು ಬಳಸಿದ್ದಾರೆ. ಸೊ ಇಲ್ಲಿ ಏನಾಗಿದೆ, ಪೀನ ಮಸೂರದಲ್ಲಿ ಬೆಳಕು ಕೇಂದ್ರೀಕರಿಸ್ತಾ ಇದೆ, ನಿಮ್ನ ಮಸೂರದಲ್ಲಿ ಬೆಳಕನ್ನ ವಿಕೇಂದ್ರೀಕರಿಸ್ತಾ ಇದೆ. ಮತ್ತೆ ಇದು ಪರದೆಯ ಮುಂಭಾಗದಲ್ಲಿ ಸಿಗ್ತಾ ಇದೆ, ಇದು ಪರದೆಯ ಹಿಂಭಾಗದಲ್ಲಿ ಸಿಗ್ತಾ ಇದೆ. ಸೊ ಹಾಗಾಗಿ ನೀವು ವ್ಯತ್ಯಾಸವನ್ನ ಸತ್ಯ ಪ್ರತಿಬಿಂಬ, ಮಿಥ್ಯ ಪ್ರತಿಬಿಂಬ, ಸೊ ಇವೆಷ್ಟನ್ನು ನೀವು ವ್ಯತ್ಯಾಸವನ್ನ ಬರಿಬೋದಲ್ಲಿ. ನೆಕ್ಸ್ಟ್ ಫೋರ್ತ್ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 3 ಅಂಕದ 3 ಪ್ರಶ್ನೆಗಳಿದಾವೆ. 8ನೇ ಪ್ರಶ್ನೆ, ಜೌಲ್ನ ಉಷ್ಣೋತ್ಪಾದನಾ ನಿಯಮದ ಪ್ರಕಾರ ರೋಧದಲ್ಲಿ ಉತ್ಪತ್ತಿಯಾಗುವ ಉಷ್ಣವು ಯಾವ ಅಂಶವನ್ನು ಅವಲಂಬಿಸಿದೆ? ಇದರ ಗಣತೀಯ ಸೂತ್ರವನ್ನು ಬರೆಯಿರಿ. ಸೊ ಇಲ್ಲಿ ನೀವು H is equals to I square RT ಜೌಲ್ನ ಉಷ್ಣೋತ್ಪಾದನಾ ನಿಯಮವಾಗಿರ್ತದೆ. ನೆಕ್ಸ್ಟ್ 9ನೇ ಪ್ರಶ್ನೆ, ಫ್ಲೆಮಿಂಗ್ನ ಎಡಗೈ ನಿಯಮವನ್ನು ತಿಳಿಸಿ. ಡೈರೆಕ್ಟ್ ಕ್ವಶನ್ ಮಕ್ಕಳ, ಈಸಿಯಾಗಿ ಬರೀತೀರಾ, ನಿಯಮವನ್ನು ಕಲ್ತಿದ್ರೆ ಈಸಿಯಾಗಿ ಬರೀತೀರಾ. ನೆಕ್ಸ್ಟ್, ವಿದ್ಯುತ್ ಪ್ರವಹಿಸುತ್ತಿರುವ ವಾಹಕ ಮತ್ತು ಕಾಂತಕ್ಷೇತ್ರವನ್ನು ಬಳಸಿ ಕಾರ್ಯನಿರ್ವಹಿಸುವ ಸಾಧನವನ್ನ ತಿಳಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ 10ನೇ ಪ್ರಶ್ನೆ, ಒಂದು ಪೀನ ಮಸೂರದಲ್ಲಿ 2F ನಲ್ಲಿ ವಸ್ತುವನ್ನ ಇಟ್ಟಾಗ ಉಂಟಾಗುವ ಪ್ರತಿಬಿಂಬದ ರೇಖಾಚಿತ್ರ ಬರೆದು ಅದರ ಸ್ವಭಾವ ತಿಳಿಸಿ. ಅಥವಾ ಒಂದು ನಿಮ್ನ ದರ್ಪಣದ ಹಿಂದೆ ಸಿ ಮತ್ತು ಎಫ್ಗಳ ನಡುವೆ ವಸ್ತುವನ್ನ ಇಟ್ಟಾಗ ಉಂಟಾಗುವ ಪ್ರತಿಬಿಂಬದ ರೇಖಾಚಿತ್ರ ಬರೆದು ಅದರ ಸ್ವಭಾವವನ್ನು ತಿಳಿಸಿ. ಸೊ ಬೆಳಕು ಪ್ರತಿಫಲನ, ಸೊ ಈ ಪಾಠದಲ್ಲಿ ನಮಗೆ ಬೆಳಕಿನ ಪಾಠದಲ್ಲಿ ನಮಗೆ ರೇಖಾಚಿತ್ರ ಕಂಪಲ್ಸರಿ ಇದ್ದೇ ಇರುತ್ತೆ ಮಕ್ಕಳ 3 ಅಂಕಕ್ಕೆ, ಹಾಗಾಗಿ ಮಿಸ್ ಮಾಡ್ಕೊಳ್ಬೇಡಿ. ಸೊ ಎಲ್ಲ ರೇಖಾಚಿತ್ರಗಳನ್ನು ಮಸೂರದ ಮೇಲೆ ಮತ್ತೆ ದರ್ಪಣಗಳ ಮೇಲೆ ಇರುವಂತಹ ಎಲ್ಲ ರೇಖಾಚಿತ್ರಗಳನ್ನು ಕಲ್ತ್ಕೊಳ್ಳಿ. ಮತ್ತೆ ಅದರ ಸ್ವಭಾವವನ್ನು ಸಹ ನೀವು ಬರಿಬೇಕು. ಅದು ಮಿಥ್ಯ ಪ್ರತಿಬಿಂಬನ, ಸತ್ಯ ಪ್ರತಿಬಿಂಬನ, ಸೊ ಅದನ್ನು ನೀವು ಬರಿಬೇಕು. ಅದು ತಳಕೆಳಕಾಗಿದೆಯಾ, ಸೊ ಅದು ಎಲ್ಲಿ ಅದನ್ನ ನೀಟಾಗಿ ಸ್ವಭಾವನ ಬರೆಯೋದನ್ನ ನೀವು ಕಲ್ತ್ಕೊಂಡಿರಿ. ನೆಕ್ಸ್ಟ್ ಫಿಫ್ತ್ ಮೇನಿಗೆ ಬಂದ್ರೆ 4-5 ವಾಕ್ಯಗಳಲ್ಲಿ ಉತ್ತರಿಸಿ. 11ನೇ ಪ್ರಶ್ನೆ, ಎ ಪ್ರಶ್ನೆ, ಕೊನೆಯ ಬೆಂಚಿನಲ್ಲಿ ಕುಳಿತಿರುವ ರಾಮನು ದೂರದಲ್ಲಿರುವ ಕಪ್ಪು ಹಲಗೆಯ ಮೇಲೆ ಬರೆದಿರುವ ಅಕ್ಷರಗಳನ್ನು ಓದಲು ಕಷ್ಟಪಡುತ್ತಿದ್ದಾನೆ. ಹಾಗಾದರೆ ಇವನಲ್ಲಿ ಇರುವ ಕಣ್ಣಿನ ದೃಷ್ಟಿಯ ದೋಷ ಯಾವುದು? ಇದನ್ನ ಹೇಗೆ ಸರಿಪಡಿಸಬಹುದು? ನೆಕ್ಸ್ಟ್, ಒಬ್ಬ ವಯಸ್ಸಾದ ವ್ಯಕ್ತಿಯು ದಿನಪತ್ರಿಕೆಯನ್ನು ಓದುವಾಗ ಕಣ್ಣಿನಿಂದ ಸ್ವಲ್ಪ ದೂರ ಹಿಡಿಯುತ್ತಾನೆ. ಹಿಡಿದಾಗ ಕಣ್ಣಿನ ರಚನೆ ಭಿನ್ನವಾಗುತ್ತದೆ. ಹಾಗಾದರೆ ಈತನು ಯಾವ ಉದ್ದೇಶದಿಂದಾಗಿ ಈ ಬದಲಾವಣೆಗಳನ್ನು ಮಾಡಲು ಯತ್ನಿಸುತ್ತಿದ್ದಾನೆ? ಏಕೆ? ಸಂಕ್ಷಿಪ್ತವಾಗಿ ವಿವರಿಸಿ. ಸೊ ಇದು ಸಮೀಪ ದೃಷ್ಟಿ ಮತ್ತು ದೂರದೃಷ್ಟಿಯ ಮೇಲೆ ಕೇಳಿರುವಂತಹ ಪ್ರಶ್ನೆಗಳು. ಸೊ ಅದನ್ನು ನೀಟಾಗಿ ನೀವು ಆನ್ಸರನ್ನು ಬರೆದು ಎಕ್ಸ್ಪ್ಲೈನ್ ಮಾಡಿ ಬರೀಬೇಕು, ಯಾಕೆಂದರೆ 4 ಅಂಕದ ಪ್ರಶ್ನೆ, ಎರಡೆರಡು ಅಂಕಗಳು ಒಂದೊಂದು ಪ್ರಶ್ನೆಗೆ ಇರ್ತದೆ. ನೆಕ್ಸ್ಟ್ ಫಿಫ್ತ್ ಸಿಕ್ಸ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇದು 5 ಅಂಕದ ಪ್ರಶ್ನೆ. 13ನೇ ಪ್ರಶ್ನೆ, ಎ ಪ್ರಶ್ನೆ, ವೋಲ್ಟಾಮೀಟರ್ನಲ್ಲಿ ಅಳೆಯಬಹುದಾದ ಪರಿಮಾಣದ ಅರ್ಥವನ್ನು ತಿಳಿಸಿ. ಸೊ ವೋಲ್ಟಾಮೀಟರ್ನಲ್ಲಿ ಅಳೆಯಬೇಕು ಅಂತ ಹೇಳಿದ್ರೆ ಅದು ಆಬ್ವಿಯಸ್ಲಿ ವಿಭವಾಂತರವಾಗಿರ್ತದೆ. ಸೊ ವಿಭವಾಂತರದ ಅರ್ಥವನ್ನು ಅವರು ಕೇಳಿದ್ದಾರೆ, ವಿಭವಾಂತರ ಅಂದ್ರೆ ಏನು ಅಂತ. ನೆಕ್ಸ್ಟ್ ಬಿ ಪ್ರಶ್ನೆ, ಒಂದು ವಿದ್ಯುತ್ ಹೀಟರ್ ವಿದ್ಯುತ್ ಮೂಲದಿಂದ 6 ಆಂಪ್ಸ್ ವಿದ್ಯುತ್ ಸೆಳೆಯುವಾಗ ಅದರ ತುದಿಗಳ ನಡುವಿನ ವಿಭವಾಂತರವು 60 ವೋಲ್ಟ್ ಆಗಿದ್ದು, ಸದರಿ ವಿದ್ಯುತ್ ಹೀಟರ್ನ ವಿಭವಾಂತರವನ್ನು 220 ವೋಲ್ಟ್ ವಿದ್ಯುತ್ ಹೀಟರ್ ಸೆಳೆಯುವ ವಿದ್ಯುತ್ ಪ್ರವಾಹ ಎಷ್ಟಾಗಿರ್ತದೆ? 400 ವೋಲ್ಟ್ ದರದ ರೆಫ್ರಿಜರೇಟರ್ ದಿನಕ್ಕೆ 10 ಗಂಟೆಗಳ ಕಾಲ ಬಳಕೆಯಾದರೆ 1 ಕಿಲೋ ವ್ಯಾಟ್ಗೆ 4 ರೂಪಾಯಿ ಅಂತೆ 30 ದಿನಕ್ಕೆ ಎಷ್ಟಾಗುತ್ತೆ? ಸೊ ನೀವಿಲ್ಲಿ ಒಂದು ದಿನಕ್ಕೆ ಎಷ್ಟು ಗಂಟೆ ಉರಿಸ್ತಾ ಇದೆ? 10 ಗಂಟೆ. ಸೊ ಹಾಗಾಗಿ 10 ಇಂಟು 400 ಇಂಟು 30 ಮಾಡಿದ್ರೆ ನಮಗೆ ಒಟ್ಟು ಎಷ್ಟು ವ್ಯಾಟ್ ಶಕ್ತಿ ಖರ್ಚಾಗಿದೆ ಸಿಗುತ್ತೆ. ಅದನ್ನ ಕಿಲೋ ವ್ಯಾಟಿಗೆ ಕನ್ವರ್ಟ್ ಮಾಡ್ಕೊಳ್ಳಿ ವ್ಯಾಟಿಂದ. ಸೊ ಅಲ್ಲಿಗೆ ಕನ್ವರ್ಟ್ ಮಾಡಿದ್ರೆ will get ಇಷ್ಟು ವ್ಯಾಟ್ ಬರ್ತದೆ. ಅದನ್ನ 4 ರೂಪಾಯಿಗೆ, ಒಂದು ವ್ಯಾಟಿಗೆ 4 ರೂಪಾಯಿ ಆದರೆ ಅಷ್ಟು ವ್ಯಾಟಿಗೆ ಎಷ್ಟಾಗುತ್ತೆ? ಸೊ ಈಸಿಯಾಗಿ ನೀವು ಲೆಕ್ಕವನ್ನು ಹಾಕ್ಬೋದು. ನೆಕ್ಸ್ಟ್ ಭಾಗ ಬಿ ರಸಾಯನ ವಿಜ್ಞಾನ. ಸೊ ಇದರಲ್ಲಿ 25 ಅಂಕಗಳಿಗೆ ಬರ್ತದೆ. ಫಸ್ಟ್ ಮೇನ್ ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಮಕ್ಕಳ. 13ನೇ ಪ್ರಶ್ನೆ, ತಾಮ್ರದ ಸಲ್ಫೇಟ್ ದ್ರಾವಣದಿಂದ ತಾಮ್ರವನ್ನು ಸ್ಥಳಾಂತರಿಸುವ ಲೋಹ ಯಾವುದು? ಪಾದರಸ, ಚಿನ್ನ, ಕಬ್ಬಿಣ, ಬೆಳ್ಳಿ. ಸೊ ಆಬ್ವಿಯಸ್ಲಿ ಕಬ್ಬಿಣ. 14ನೇ ಪ್ರಶ್ನೆ, ಒಂದು ದ್ರಾವಣವು ನೀಲಿ ಲಿಟ್ಮಸ್ ಅನ್ನ ಕೆಂಪು ಲಿಟ್ಮಸ್ ಆಗಿ ಬಣ್ಣಕ್ಕೆ ತಿರುಗಿಸ್ತದೆ. ಆ ದ್ರಾವಣದ pH ಏನಾಗಿರ್ತದೆ? 10, 5, 7, 8. ಸೊ ನೀಲಿ ದ್ರಾವಣವು ನೀಲಿ ಲಿಟ್ಮಸ್ ಅನ್ನ ಕೆಂಪು ಲಿಟ್ಮಸ್ ಆಗಿ ಪರಿವರ್ತಿಸ್ತಾ ಇದೆ. ಸೊ ಹಾಗಾಗಿ ಅದು ಒಂದು ನೀಲಿ ಲಿಟ್ಮಸ್ ಅನ್ನ ಅದ್ದಿದಾಗ ಕೆಂಪು ಬಣ್ಣಕ್ಕೆ ಬಂತು ಅಂದ್ರೆ ಅದು ಆಸಿಡ್ ಆಗಿರ್ತದೆ, ಆಮ್ಲವಾಗಿರ್ತದೆ. ಆಮ್ಲವಾಗಿದ್ದಾಗ ಮಾತ್ರ ಅದು ಕೆಂಪು ಬಣ್ಣಕ್ಕೆ ತಿರುಗ್ತದೆ. ಸೊ ಹಾಗಾಗಿ ಅದರ pH 5 ಆಗಿರ್ತದೆ. ನೆಕ್ಸ್ಟ್ 11ನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 15ನೇದು ತಟಸ್ಥೀಕರಣ ನ್ಯೂಟ್ರಲೈಸೇಷನ್ ಅಂದ್ರೆ ಏನು ಅಂತ ಕೇಳಿದ್ದಾರೆ. ನೆಕ್ಸ್ಟ್, ಲೋಹವು ಆಮ್ಲಜನಕದೊಂದಿಗೆ ವರ್ತಿಸಿದಾಗ ಉಂಟಾಗುವಂತಹ ಆಕ್ಸೈಡ್ನ ಗುಣವೇನು? ಕೀಟೋನಿನ ಕ್ರಿಯಾ ಗುಂಪನ್ನ ಬರೆಯಿರಿ ಅಂತ ಹೇಳಿ ಕೇಳಿದ್ದಾರೆ. ನೆಕ್ಸ್ಟ್ ಅದು ನೀವು ಸಿ ಬರೆದು ಡಬಲ್ ಓ ಅಂತ ಹಾಕಿ, ಮೇಲೆ ಸಿ ಡಬಲ್ ಒನ್ ಓ ಅನ್ನ ಹಾಕಬೇಕು. ನೆಕ್ಸ್ಟ್, ಎಣ್ಣೆ ಮತ್ತು ಕೊಬ್ಬಿನ ಆಹಾರವನ್ನ ಸಾರಜನಕದಿಂದ ತೊಳೆಯಲಾಗುತ್ತದೆ, ಕಾರಣವನ್ನ ಕೊಡಿ. ಯಾಕೆಂತ ಹೇಳಿದ್ರೆ ಅದು ಹಾಳಾಗಬಾರ್ದು ಹೆಚ್ಚಿನ ದಿನ, ಹಾಗಾಗಿ ಅದನ್ನ ಸಾರಜನಕದಿಂದ ಯಾವಾಗಲೂ ಹೈಡ್ರೋನಿಫಿಕೇಶನ್ ಅನ್ನ ಮಾಡ್ತಾರೆ ಕೊಬ್ಬಿನ ಅಥವಾ ಎಣ್ಣೆ ಆಹಾರ ಪದಾರ್ಥಗಳಿಗೆ. ಯಾಕೆಂತ ಹೇಳಿದ್ರೆ ಅದು ಕೆಡದ ಹಾಗೆ ಸಂರಕ್ಷಿಸಲು ಸಾರಜನಕವನ್ನ ಹಾಕ್ತಾರೆ. ನೆಕ್ಸ್ಟ್ ಥರ್ಡ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 2 ಅಂಕದ ಪ್ರಶ್ನೆಗಳು. 19 ಈ ಕೆಳಗಿನವುಗಳ ಎಲೆಕ್ಟ್ರಾನ್ ಚುಕ್ಕಿ ರಚನೆಯನ್ನು ಬರೆಯಿರಿ. ಮೀಥೇನ್, ಹೈಡ್ರೋಜನ್ ಸಲ್ಫೈಟ್, ಸೊ ಎರಡೂ ಸಹ ಈಸಿ ಇದೆ. ಅಥವಾ ಬ್ಯೂಟೇನಿನ ರಚನಾ ಸಮಾಂಗಿಗಳನ್ನು ಬರೆಯಿರಿ. ಸೊ ಐಸೋಮೆರಿಸಮ್ ಅನ್ನ ಕೇಳಿದ್ದಾರೆ ಮಕ್ಕಳ. ಬ್ಯೂಟೇನ್ದು C5H10, ಅದನ್ನು ನಾವು ಎರಡು ರೀತಿಯನ್ನು ಬರಿಬೋದು. ಅದನ್ನು ರಚನಾ ಸಮಾಂಗಿಗಳ ಇದನ್ನ ಬರೀಲಿಕ್ಕೆ ಕೇಳಿದ ರಚನೆಯನ್ನು. 20ನೇದು, ಬಟ್ಟೆ ಇಳಿಸಿದ ನೀರು ವಿದ್ಯುತ್ ಶಕ್ತಿಯನ್ನು ಹರಿಯಲು ಬಿಡುವುದಿಲ್ಲ, ಆದರೆ ಮಳೆ ನೀರು ವಿದ್ಯುತ್ ಶಕ್ತಿಯನ್ನು ಹರಿಯ ಬಿಡುತ್ತದೆ, ಕಾರಣ ಕೊಡಿ. ಎರಡನೇದು, ಉಭಯಧರ್ಮಿ ಆಕ್ಸೈಡ್ಸ್, ಆಂಫೋಟರಿಕ್ ಆಕ್ಸೈಡ್ ಎಂದ್ರೆ ಏನು, ಉದಾಹರಣೆ ಕೊಡಿ ಅಂತ ಹೇಳಿ ಕೇಳಿದ್ದಾರೆ. Next sixth main, fourth main ಇದರಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 22ನೇದು, ಸಾಬೂನಿನ ಶುದ್ಧೀಕರಣ ಕ್ರಿಯೆಯ ಕಾರ್ಯವಿಧಾನವನ್ನು ವಿವರಿಸಿ. 23ನೇದು, ರಾಸಾಯನಿಕ ಗುಣಲಕ್ಷಣಗಳ ಆಧಾರದ ಮೇಲೆ ಲೋಹ ಮತ್ತು ಅಲೋಹಗಳ ನಡುವಿನ ವ್ಯತ್ಯಾಸವನ್ನು ಬರೆಯಿರಿ ಅಥವಾ ಮೆಗ್ನೀಷಿಯಂ ಕ್ಲೋರೈಡ್ ಹೇಗೆ ಉಂಟಾಗುತ್ತದೆ ವಿವರಿಸಿ. ಅಯಾನಿಕ ಸಂಯುಕ್ತಗಳ ಯಾವುದಾದರೂ ಎರಡು ಗುಣಗಳನ್ನು ತಿಳಿಸಿ. 24ನೇ ಪ್ರಶ್ನೆ, ಶಾಖ, ಬೆಳಕು ಮತ್ತು ವಿದ್ಯುತ್ ಶಕ್ತಿ ರೂಪದಲ್ಲಿ ಶಕ್ತಿಯನ್ನು ಪೂರೈಸುವ ಪ್ರತಿ ವಿಭಜನೆಯ ಪ್ರಕ್ರಿಯೆಗೆ ಒಂದು ಸಮೀಕರಣವನ್ನು ಬರೀಲಿಕ್ಕೆ ಕೇಳಿದ್ದಾರೆ. ನೆಕ್ಸ್ಟ್ ಫಿಫ್ತ್ ಮೇನ್ ಇಲ್ಲಿ 4 ಅಂಕದ ಒಂದು ಪ್ರಶ್ನೆ, ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ತಯಾರಿಕೆಯನ್ನು ವಿವರಿಸಿ ಅದರ ಉಪಯೋಗಗಳನ್ನು ಬರೆಯಿರಿ. ನೆಕ್ಸ್ಟ್ ಭಾಗ ಸಿ ಜೀವಶಾಸ್ತ್ರ 28 ಅಂಕಗಳು ಬರ್ತವೆ ಮಕ್ಕಳ. ಇಲ್ಲೂ ಸಹ ಫಸ್ಟ್ ಮೇನಲ್ಲಿ ನಿಮಗೆ ಮಲ್ಟಿಪಲ್ ಚಾಯ್ಸ್ ಇರ್ತದೆ. 26ನೇ ಪ್ರಶ್ನೆ, ದ್ಯುತಿ ಸಂಶ್ಲೇಷಣೆ ಕ್ರಿಯೆಗೆ ಸಹಾಯಕವಾಗುವ ಆಂತರಿಕ ಅಂಶ ಅಂತ ಕೇಳಿದ್ದಾರೆ. ಸೊ ನೀರು, ಕಾರ್ಬನ್ ಡೈಆಕ್ಸೈಡ್, ಸೌರಶಕ್ತಿ, ಕ್ಲೋರೋಫಿಲ್. ಸೊ ದ್ಯುತಿ ಸಂಶ್ಲೇಷಣಾ ಕ್ರಿಯೆಗೆ ಸಹಾಯಕವಾಗುವಂಥದ್ದು ಆಂತರಿಕ ಅಂಶ ಕೇಳಿದರೆ, ಸೊ ಹಾಗಾಗಿ ಅದು ಕ್ಲೋರೋಫಿಲ್ ಆಗಿರ್ತದೆ ಆಂತರಿಕ ಅಂಶ. 20 ಓಝೋನ್ ಪದರ ಉಂಟಾಗಲು ಕಾರಣವಾದ ಸೂರ್ಯನ ಕಿರಣಗಳು ನೇರಳಾತೀತ ಕಿರಣಗಳಾಗಿರ್ತದೆ. ಹಾಗಾಗಿ option B is the right answer. 28ನೇದು, ಹುಲ್ಲು, ಜಿಂಕೆ, ಹುಲಿ. ಕೊಟ್ಟಿರುವ ಆಹಾರ ಸರಪಳಿಯಲ್ಲಿ ಜಿಂಕೆ ಇಲ್ಲವಾದರೆ ಏನಾಗ್ತದೆ? ಸೊ ಹುಲಿಗಳ ಸಂಖ್ಯೆ ಹೆಚ್ಚಾಗ್ತದೆ, ಸಸ್ಯ ಸಂಪತ್ತು ಕಡಿಮೆಯಾಗ್ತದೆ, ಹುಲಿ ಹುಲ್ಲನ್ನು ತಿನ್ನಲು ಪ್ರಾರಂಭಿಸ್ತದೆ, ಹುಲಿಗಳ ಸಂಖ್ಯೆ ಕಡಿಮೆ ಆಗ್ತದೆ. ಸೊ ಜಿಂಕೆ ಇಲ್ಲ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಅದು ಏನಾಗ್ತದೆ ಅಂದರೆ ಅದರ ಆಹಾರ ಕಡಿಮೆ ಆಗ್ತದೆ, ಅದಕ್ಕೆ ಆಹಾರ ಸಿಗೋದಿಲ್ಲ, ಹಾಗಾಗಿ ಹುಲಿಗಳ ಸಂಖ್ಯೆ ಕಡಿಮೆ ಆಗ್ತದೆ. ನೆಕ್ಸ್ಟ್ ಒಂದು ವಾಕ್ಯದಲ್ಲಿ ಉತ್ತರಿಸಿ. ತೆರೆದ ಪತ್ರರಂಧ್ರದ ಚಿತ್ರ ಬರೆದು ಕ್ಲೋರೋಪ್ಲಾಸ್ಟ್ ಅನ್ನು ಗುರುತಿಸಿ. ನೆಕ್ಸ್ಟ್ ಜೈವಿಕ ಸಾಂದ್ರತಾಭಿವೃದ್ಧಿಯನ್ನ ಎಂದರೇನು ಅಂತೇಳಿ ಕೇಳಿದ್ದಾರೆ. ನೆಕ್ಸ್ಟ್ ಥರ್ಡ್ ಮೇನ್ 2-3 ವಾಕ್ಯದಲ್ಲಿ ಉತ್ತರಿಸಿ. 31ನೇ ಪ್ರಶ್ನೆ, ಎ ಸಸ್ಯಾಹಾರಿ ಪ್ರಾಣಿಗಳಲ್ಲಿ ಸಣ್ಣ ಕರುಳಿನ ಉದ್ದವು ಮಾಂಸಾಹಾರಿ ಪ್ರಾಣಿಗಳಲ್ಲಿರುವುದಕ್ಕಿಂತ ಉದ್ದವಾಗಿ ಹೆಚ್ಚಾಗಿರುತ್ತದೆ ಏಕೆ? ನೆಕ್ಸ್ಟ್ ಸಸ್ಯಗಳಲ್ಲಿ ಬಾಷ್ಪ ವಿಸರ್ಜನೆಯಿಂದಾಗುವ ಎರಡು ಅನುಕೂಲಗಳೇನು ಅಂತ ಹೇಳಿ ಕೇಳಿದ್ದಾರೆ. 32ನೇದು, ಮೆಂಡೆಲನು ತನ್ನ ಪ್ರಯೋಗಕ್ಕೆ ಬಟಾಣಿ ಸಸ್ಯಗಳನ್ನು ಆಯ್ಕೆ ಮಾಡಿಕೊಳ್ಳಲು ಕಾರಣವೇನು? ನೆಕ್ಸ್ಟ್ 33ನೇದು, ಗರ್ಭ ನಿರೋಧಕ ವಿಧಾನಗಳನ್ನು ಹೆಸರಿಸಿ.
ಫೋರ್ತ್ ಮೇನ್ 3-4 ವಾಕ್ಯಗಳಲ್ಲಿ ಉತ್ತರಿಸಿ. 34ನೇ ಪ್ರಶ್ನೆ, ವಾಯುವಿಕ ಮತ್ತು ಅವಾಯುವಿಕ ಉಸಿರಾಟ ಕ್ರಿಯೆಗಳಿಗೆ ವ್ಯತ್ಯಾಸವನ್ನು ಕೇಳಿದ್ದಾರೆ ಮಕ್ಕಳ. ಸೊ ಅದು ಈಸಿಯಾಗಿ ನೀವು ಬರೀತೀರಾ. ನೆಕ್ಸ್ಟು ಬಿ ಪ್ರಶ್ನೆ, ಅದರಲ್ಲಿ ನೆಲವಾಸಿಗಳಿಗಿಂತ ಜಲವಾಸಿಗಳ ಉಸಿರಾಟದ ಗತಿ ಹೆಚ್ಚು ಏಕೆ? ಅಥವಾ ಜಠರದ ಗೋಡೆಗಳಲ್ಲಿ ಇರುವ ಗ್ರಂಥಿಗಳ ಸ್ರವಿಸುವಿಕೆಯನ್ನು ಹೆಸರಿಸಿ ಅವುಗಳ ಕಾರ್ಯವನ್ನು ತಿಳಿಸಿ. 35ನೇ ಪ್ರಶ್ನೆ ಎ ಪ್ರಶ್ನೆ, ಕಾಯಜ ರೀತಿಯ ಸಂತಾನೋತ್ಪತ್ತಿಯನ್ನು ವ್ಯಾಖ್ಯಾನಿಸಿ. ಬಿ, ಕೆಲವು ವಿಧದ ಸಸ್ಯಗಳನ್ನು ಬೆಳೆಸಲು ಕಾಯಜ ರೀತಿಯ ಸಂತಾನೋತ್ಪತ್ತಿ ರೂಢಿಯಲ್ಲಿದೆ ಏಕೆ? ಮೂರನೇದು, ಕೆಲವು ವಿಧದ ಸಸ್ಯಗಳನ್ನು ಬೆಳೆಯಲು ಸಸ್ಯ ಸಂತಾನೋತ್ಪತ್ತಿ ರೂಢಿ ಏಕೆ? ಸೊ ಈ ಪ್ರಶ್ನೆಗೆ ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಒಬ್ಬ ವ್ಯಕ್ತಿಯ ಸಂತಾನ ಫಲವತ್ತತೆಯ ನಿರ್ವಹಣೆಯಲ್ಲಿ ದೇಹದಲ್ಲಿ ವೃಷಣಗಳ ಸ್ಥಾನ, ಟೆಸ್ಟೋಸ್ಟಿರಾನ್ ಸ್ರವಿಕೆ, ನೆಕ್ಸ್ಟ್ ಪ್ರಾಸ್ಟೇಟ್ ಗ್ರಂಥಿಯ ಸ್ರವಿಕೆ, ಇವುಗಳು ಪರಸ್ಪರ ಪೂರಕವಾಗಿಯೇ ವೈಜ್ಞಾನಿಕವಾಗಿ ತಿಳಿಸಿ ಕೇಳಿದ್ದಾರೆ. ನೆಕ್ಸ್ಟ್ 36ನೇದು, ಅನುವರ್ತನಾ ಚಲನೆ ಎಂದರೇನು? ಕೆಳಗೆ ಕೊಟ್ಟಿರುವ ಅನುವರ್ತನಾ ಚಲನೆಗಳನ್ನ ವಿವರಿಸಿ. ದ್ವಿತೀಯ ಅನುವರ್ತನೆ ಮತ್ತೆ ಜಲಾನುವರ್ತನೆ. ಅಂಡ್ ಲಾಸ್ಟ್ ಮೇನಲ್ಲಿ ಬಂದರೆ ನಿಮಗೆ 4 ಅಂಕದ 2 ಪ್ರಶ್ನೆಗಳಿದೆ. ಒಂದು 37ನೇದು, ಮಾನವನ ಮೆದುಳಿನ ಅಂದವಾದ ಚಿತ್ರ ಬರೆದು ಕೆಳಗಿನ ಭಾಗಗಳನ್ನು ಗುರುತಿಸಲಿಕ್ಕೆ ಕೇಳಿದ್ದಾರೆ. ಅನುಮಸ್ತಿಷ್ಕ ಮತ್ತೆ ಮೆಡುಲ. ಮಾನವನ ಬುದ್ಧಿವಂತಿಕೆಗೆ ಕಾರಣವಾದ ಮೆದುಳಿನ ಭಾಗ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ನೆಕ್ಸ್ಟ್ ಲಾಸ್ಟ್ 38th question, ಮಾನವನ ಲಿಂಗ ನಿರ್ಧಾರ ಪ್ರಕ್ರಿಯೆಯನ್ನು ವಿವರಿಸಿ. ಏಕತಳೀಕರಣ ಎಂದರೇನು? ಮೆಂಡಲನ ಏಕತಳೀಕರಣದ ವ್ಯಕ್ತರೂಪ ಮತ್ತೆ ಜೀನ್ ನಮೂನೆಯ ಅನುಪಾತವನ್ನ ತಿಳಿಸಿ. ಸೊ ಇದಿಷ್ಟು ಒಂದು ಪ್ರಶ್ನೆ ಪತ್ರಿಕೆ ಆಗಿದೆ ಮಕ್ಕಳ. ಸೊ ಇದರಲ್ಲಿ ಎಷ್ಟೋ ಕ್ವಶನ್ಸು ನಿಮಗೆ ನಿಮ್ಮ ಪರೀಕ್ಷೆಗಳಲ್ಲಿ ರಿಪೀಟ್ ಆಗ್ತವೆ. ಸೊ ಬಹಳಷ್ಟು ಇಂಪಾರ್ಟೆಂಟ್ ಕ್ವಶನ್ಸು. ಸೊ ಹಾಗಾಗಿ ಒಂದಷ್ಟು ಕ್ವಶನ್ ಪೇಪರ್ಗಳನ್ನು ರೆಫರ್ ಮಾಡ್ಕೊಳ್ಳಿ, ಪಾಸಿಂಗ್ ಪ್ಯಾಕೇಜ್ಗಳನ್ನು, ಅದೇ ರೀತಿ ಸ್ಕೋರಿಂಗ್ ಪ್ಯಾಕೇಜ್ಗಳನ್ನು ರೆಫರ್ ಮಾಡ್ಕೊಳ್ಳಿ. ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಒಳ್ಳೆಯ ಅಂಕಗಳನ್ನ ಗಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.